ನಮ್ಮ Gokak ನಗರ ಶಹರ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ದಿವಸ ಜಿತೇಂದ್ರ ಮಂಗಳೇಕರ್ ಅನ್ನೋಂಥವ್ರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರು ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ Gokak ಬೇಸಿರೋಂಥ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಚೇರ್ಮನ್ರು. ಇವರ ಕಂಪ್ಲೇಂಟ್ ಪ್ರಕಾರ ಸಾಗರ್ ಮತ್ತು ಇತರ ಹದಿನಾ ಹದಿಮೂರು ಜನ ಆರೋಪಿಗಳು, ಒಟ್ಟು ಹದಿನಾಲ್ಕು ಜನ ಆರೋಪಿತರು ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಿಂದ ಇಲ್ಲಿವರೆಗೂ ಆರು ಕೋಟಿಯನ್ನು ಎಫ್ ಡಿ ಆಗಿ ಇಟ್ಟು ಅದರ ಮೂಲದ ಮೇಲೆ ಈ ಹದಿನಾಲ್ಕು ಜನ ಆರೋಪಿಗಳು ತಮ್ಮ ಅಕೌಂಟಿಗೆ ಲೋನ್ ತೆಗೆದುಕೊಂಡು ಒಟ್ಟು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಇದನ್ನು ಮರಳಿ ತಿರುಗಿಸದೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಒಬ್ಬರ ಜೊತೆ ಇನ್ನೊಬ್ಬರು ಶಾಮೀಲಾಗಿ ಬ್ಯಾಂಕಿಗೆ ವಂಚನೆ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಮೇಲೆ ನಾವು ಆಲ್ರೆಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದೀವಿ. ಇಲ್ಲಿವರೆಗೂ ಕಂಡುಬಂದಂಥ ಮಾಹಿತಿ ಪ್ರಕಾರ ಈ ಬ್ಯಾಂಕ್ಗೆ ಒಟ್ಟು ಆರು ಬ್ರ್ಯಾಂಚ್ ಇದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಇದಷ್ಟೇ ಇವ್ರದ್ದು ಇರತಕ್ಕಂಥದ್ದು ಬ್ರ್ಯಾಂಚ್ಗಳು. ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಠೇವಣಿದಾರರಿದ್ದಾರೆ. ಗೋಕಾಕಲ್ಲಿ ಎರಡು ಬ್ರ್ಯಾಂಚು, ನಿಪ್ಪಾಣಿಯಲ್ಲಿ ಒಂದು, ಬೆಳಗಾಮಲ್ಲಿ ಒಂದು, ಚಿಕ್ಕೋಡಿಯಲ್ಲಿ ಒಂದು ಮತ್ತು ಘಟಪ್ರಭಾದಲ್ಲಿ ಒಂದಿರ್ತಕ್ಕಂಥದ್ದು. ಆದರೆ ಈ ಎಲ್ಲ ಫ್ರಾಡ್ ಅಥವಾ ಚೀಟಿಂಗ್ ಆಗಿರ್ತಕ್ಕಂಥದ್ದು Gokak ನಗರದ ಗುರುವಾರಪೇಟೆಯಲ್ಲಿರ್ತಕ್ಕಂಥ ಮೇನ್ ಬ್ರ್ಯಾಂಚಲ್ಲಿ. ಇದರಲ್ಲಿ ಮತ್ತೊಬ್ಬ ಆರೋಪಿ ವಿಶ್ವನಾಥ್ ಅನ್ನಂಥವನು ಅದೇ ಬ್ರ್ಯಾಂಚಿನ ಮ್ಯಾನೇಜರ್ ಕೂಡ ಆಗಿದ್ದ. ಸೊ ಮೇಲ್ನೋಟಕ್ಕೆ ಅಲ್ಲಿರ್ತಕ್ಕಂಥ ಮ್ಯಾನೇಜರು, ಪ್ಯೂನು ಮತ್ತು ಇತರೆ ಕ್ಲರ್ಕ್ಗಳು ಎಲ್ಲರೂ ಸೇರಿಸಿ ವ್ಯವಸ್ಥಿತವಾಗಿ ಒಂದು ಸಂಚನ್ನು ರೂಪಿಸಿ ಸುಮಾರು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಸಾಲವನ್ನು ತೆಗೆದುಕೊಂಡು ಇವರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದರೆ ಬ್ಯಾಂಕ್ನವರು ಕಳೆದ ಏಪ್ರಿಲ್ನಲ್ಲಿಯೇ ಈ ಮಾಹಿತಿ ಗೊತ್ತಾಗಿದ್ದರೂ ಕೂಡ ಅವರು ಪೊಲೀಸರ ಗಮನಕ್ಕೆ ತರದೆ ತಾವೇ ಹ್ಯಾಂಡಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಇವಾಗ ಯಾವಾಗ ಈ ಹದಿನಾಲ್ಕು ಆರೋಪಿಗಳು ಅವ್ರ ಕೈಗೆ ಸಿಗಲಿಲ್ವೋ ಆವಾಗ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಮೂರು ತಂಡಗಳನ್ನ ನಾವು ರಚಿಸಿದ್ದೀವಿ. ಒಂದು ಡಿ ಎಸ್ ಪಿ ಗೋಕಾಕ್ರವ್ರ ನೇತೃತ್ವದಲ್ಲಿ, ಇನ್ನೊಂದು ಮೂಡಲಗಿ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ, ಮತ್ತು ಮನ್ನ ಮತ್ತೊಂದು ಪಿ ಎಸ್ ಐ Gokak ಅವರ ನೇತೃತ್ವದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕಿಂತ ಮುಖ್ಯವಾಗಿ ಒಂದು ಟೀಮು ನಮ್ಮದು ಈ ಆರೋಪಿಗಳು ಎಲ್ಲೆಲ್ಲಿ ಈ ದುಡ್ಡನ್ನು ಉಪಯೋಗಿಸ್ಕೊಂಡು ಎಲ್ಲೆಲ್ಲಿ ಆಸ್ತಿಯನ್ನು ಮಾಡಿದ್ದಾರೆ ಅದರ ಮಾಹಿತಿಯನ್ನು ತೆಗಿತಾ ಇದ್ದೀವಿ. ಇದು ಎನಿವೇ ತುಂಬ ಸೀರಿಯಸ್ ಕೇಸು ಮತ್ತು ಹತ್ತು ಕೋಟಿಗಿಂತ ಹೆಚ್ಚಿನ ಫೈನಾನ್ಷಿಯಲ್ ಫ್ರಾಡ್ ಆಗಿರೋದ್ರಿಂದ ನಾವು ತಕ್ಷಣ ಸರ್ಕಾರಕ್ಕೆ ಇದನ್ನು ಸಿ ಐ ಡಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಕೂಡ ಪತ್ರ ಬರೆದಿದ್ದೀವಿ. ಬಟ್ ಅಲ್ಲಿವರೆಗೂ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಏನೇನು ಕ್ರಮ ತಗೊಳ್ಬೇಕು ಅದೆಲ್ಲವನ್ನು ನಾವು ತಗೊಳ್ತಾ ಇದ್ದೀವಿ.
ಸರ್, ಈಗ ಕೆಲವೊಂದಿಷ್ಟು ಜನ ಬಂದು ಬ್ಯಾಂಕ್.
ಹತ್ರ ಬರ್ತಾ ಇದಾರೆ.
ಅದು ಬ್ಯಾ ಅವ್ರದ್ದು ಠೇವಣಿ ಮತ್ತು ಅದೇನಿದೆ ಅದ್ರದ್ದು ಮಾಹಿತಿಯನ್ನು ಕೂಡ ನಾವು ಸಂಗ್ರಹಿಸ್ತಾ ಇದ್ದೀವಿ. ಪ ಠೇವಣಿದಾರರಿಗೆ ಏನು ಸಪೋರ್ಟ್ ಬೇಕು ಲೀಗಲ್ ನಾವು ಅದನ್ನು ಕೊಡ್ತೀವಿ.
ಈಗ ಎಲ್ಲರೂ ಎಸ್ಕೇಪ್ ಆಗ್ಯಾರ.
ಹದಿನಾಲ್ಕು ಜನ ಒಬ್ಬರು ಇಲ್ಲ ಊರಲ್ಲಿ.
ಈಗ ಅವ್ರು ಅಂದ್ರೆ ದೊಡ್ಡ ಮಟ್ಟದ ಅಮೌಂಟನ್ನ ಅವರು ಠೇವಣಿ ಇಟ್ಟಾರ ಸರ್, ಅಷ್ಟು ದುಡ್ಡು ಅವ್ರ ಕಡೆ.
ಅದನ್ನು ನಾವು ವೆರಿಫೈ ಮಾಡ್ತಾಯಿದ್ದೀವಿ. ಈಗ ನಮಗೆ ಕೇವಲ ಎರಡು ದಿವಸ ಆಯಿತು, ಮತ್ತು ನಿಮಗೆ ತ ಎಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ದಿವಸ ಇಡೀ ಜಿಲ್ಲೆಯಲ್ಲಿ ಸುಮಾರು ಹದಿನೇಳುನೂರ ಮೊನ್ನೆ ದಿವಸ ಹದಿನೇಳುನೂರ ಆರು ಗಣಪತಿಗಳು ವಿಸರ್ಜನೆ ಕೂಡ ಆಗಿದ್ದು, ಜೊತೆಗೆ ನಿನ್ನೆ ಕೂಡ ಈದ್ ಮಿಲಾದ್ ಪ್ರೊಸೆಷನ್ಸು ನಡೀತಾನೆ ಇದ್ದಾವೆ. ಈಗ ಆ್ಯಸ್ we speak ನಮ್ಮ ಟೀಮ್ ಅಲ್ಲೇ ಬ್ಯಾಂಕಲ್ಲೇ ಇದೆ, ಅವರೆಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ಸಿಬ್ಬಂದಿಗಳು ಶುಕ್ರವಾರ ದಿನ ಯಾರ್ಯಾರು ಠೇವಣಿ ಇಟ್ಟಿರಲ್ಲ, ಸ್ಟೇಷನ್ಗೆ ಬರ್ರಿ ಅಂತೇಳಿ ರಿಕ್ವೆಸ್ಟ್
ಹಾಂ, ಅವ್ರ ಮಾಹಿತಿಯನ್ನು ನಾವು ತೆಗೆದುಕೊಂಡು ಮುಂದೆ ನಾವು ಈಗ ಸಿ ಐ ಡಿ ಟ್ರಾನ್ಸ್ಫರ್ ಆದಮೇಲೆ ಇವೆಲ್ಲ ಮಾಹಿತಿಯನ್ನು ಅವ್ರು ನಮಗೆ ಕೇಳ್ತಾರೆ.
ಕಲೆ ಹಾಕಿ.
ಸೊ ಅದಕ್ಕೆ ಏನು ಬೇಕೋ ತನಿಖೆಗೆ ಅದೆಲ್ಲವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ.
ಸರ್, ಒಬ್ಬ ಪ್ಯೂನಿಂದ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎಫ್ I ಆರ್ನಲ್ಲಿ ಇರುವಂಥದ್ದು. ಆದರೆ ಇಷ್ಟು ದೊಡ್ಡ ಅಮೌಂಟ್ ಒಬ್ಬರೇ.
ಈಗ ನಾನು ಹೇಳಿದ್ನಲ್ಲ, ಈಗಾಗಲೇ ವಿಶ್ವನಾಥ್ ಅನ್ನೋಂಥನು ಮೇನ್ ಬ್ಯಾಂಕಿನ ಮ್ಯಾನೇಜರು, ಸೊ ಅವನೇ ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಅನ್ಲೆಸ್ ಎಲ್ಲರೂ ಕೂಡ ಸೇರಿ ಕಾನ್ಸ್ಪಿರಸಿ ಮಾಡದೇ ಇದ್ದರೆ ಈ ಥರದ ದೊಡ್ಡ ಪ್ರಕರಣಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ರದ್ದು ಕೂಡ ಇದರಲ್ಲಿ ಪಾತ್ರ ಇದೆ.
ಅಂದ್ರೆ ಇದು ಆಡಳಿತ ಮಂಡಳಿ ಗಮನಕ್ಕಿಲ್ಲ ಅನ್ಸುತ್ತೆ.
ಪೊಲೀಸ್
ಅವ್ರು ಹೇಳೋದು ಗಮನಕ್ಕೆ ಇರಲಿಲ್ಲ ಅಂತ ಹೇಳಿ, ಏಪ್ರಿಲ್ ಗಮನಕ್ಕೆ ಬಂದಿದೆ ಅಂತ ಹೇಳಿ, ಅದಕ್ಕಿಂತ ಮುಂಚೆ ಬಂದಿಲ್ಲ ಅಂತ ಹೇಳಿ ಹೇಳ್ತಾರೆ. That and all will be investigated.
ಇವರೆಲ್ಲ ರಿಲೇಟಿವ್ಸ್.
Relatives ಒಂದಿಬ್ಬರು ರಿಲೇಟಿವ್ಸು ಇದ್ದಾರೆ, but mostly they are bank employees.
Sir, ಠೇವಣಿದಾರ್ಗೆ ಏನು ಹೇಳ್ತೀರಿ? ಕೆಲವೊಂದಿಷ್ಟು ಕಡೆ ಬ್ರಾಂಚ್ ಮುಂದೆ ಹೋಗಿ ಇನ್ಮೇಲೆ ಠೇವಣಿ ಹಣ ಹೋಗ್ಬಿಡತ್ತೆ ಅನ್ನುವಂಥ ಭಯ ಕೂಡ ಕಾಡಕ್ಕೆ ಸ್ಟಾರ್ಟ್.
ಅಲ್ಲ, ಅದರಿಂದ ಪ ಅವರು ಸ್ಟ್ರೈಕ್ ಮಾಡೋದ್ರಿಂದ ಆಗಲಿ ಮತ್ತು ಕಾನೂನನ್ನ ಕೈಗೆ ತೆಗೆದುಕೊಂಡ್ರಲ್ಲಿ ಅವರಿಗೆ ಏನೂ ಲಾಭ ಆಗಲ್ಲ. ಅದ್ರ ಬದಲಿಗೆ ಈಗೇನು ಕಾನೂನು ಕ್ರಮ ಶುರುವಾಗಿದೆ ಅದರಲ್ಲಿ ಅವರು ತೊಡ್ಕೊಂಡು ನಮ್ಮ ಜೊತೆ ಕೋಆಪ್ರೇಟ್ ಮಾಡಬೇಕು. Then only anyway ನಾವು ಈ ಆರೋಪಿಗಳ ಇದನ್ನು ಏನಂತಾರೆ ಆಸ್ತಿಯನ್ನು ನಾವು ಐಡೆಂಟಿಫೈ ಮಾಡ್ತಿದ್ದೀವಿ. ಅವರಲ್ಲಿ ಸ್ಟ್ರೈಕ್ ಮಾಡೋ ಬದಲು ನಮಗೆ ಅವರು ಅವರ ಆರೋಪಿಗಳದ್ದು ಏನು ಆಸ್ತಿ ಎಲ್ಲೆಲ್ಲಿದೆ ಅನ್ನೋಂಥ ಮಾಹಿತಿ ಕೊಟ್ಟರೆ ಅದು ಅವರಿಗೆ ವರದಾನ ಆಗಲಿದೆ. So it is better that ಅವ್ರು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ತನಿಖೆಗೆ ಸಹಕಾರ ನೀಡಬೇಕು.
ಎಸ್.
Thank you.